ಗದಗ ಜಿಲ್ಲೆಯಲ್ಲಿ ಮಾಜಿ ಸೈನಿಕರಿಂದ ಕಾರ್ಗಿಲ್ ವಿಜಯೋತ್ಸವ ದಿನಾಚರಣೆ ಮಾಡಲಾಯಿತು. ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಹಾಗೂ ಪ್ಯಾರಾಮಿಲಿಟರಿ ಸೇನೆಯಿಂದ ವಿಜಯೋತ್ಸವ ದಿನಾಚರಣೆ ಮಾಡಲಾಗಿದ್ದು, ನಗರದ ಗಾಂಧಿ ಸರ್ಕಲ್ನಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಭಾರತಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ವಿಜಯೋತ್ಸವ ಆಚರಣೆ ಮಾಡಿದ ಮಾಜಿ ಸೈನಿಕರು ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ ಗೌರವ ನಮನ ಹಾಗೂ ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆ ಸಂಭ್ರಮ ಮಾಡಿದ್ರು. ಇನ್ನು ಸ್ಥಳದಲ್ಲಿ ಶರಣ ಬಸವೇಶ್ವರ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ ಹುಗ್ಗಾರ, ಗದಗ.
ಎತ್ತರದ ಮೇಲೆ ಇದು ಅತಿ ಏನಪ್ಪಾ ಅಂತಂದ್ರೆ ಹೈಟ್ ಮೇಲೆ ಈ ಈ ಒಂದು ಕಠಿಣ ಸ್ಥಿತಿಯಲ್ಲಿ ನಮ್ಮ ಡಿಗ್ರಿ ಸೆಂಟಿಗ್ರೇಡ್ ಆದ್ರೆ ನಾವು ಮಕ್ಕಳಿಗೆ ಸ್ವೆಟರ್ ಹಾಕೊಡ್ರಿ, ಕಾಲ್ಚೀಲ ಹಾಕೊಡ್ರಿ, ಬಹಳ ನೀವು ಏನಾದ್ರು ಆ, ತಮ್ಮ ಆರೋಗ್ಯದ ಬಗ್ಗೆ ಸಹಕರಿಸ್ರಿ ಅಂತ ನಾವ್ ಹೇಳ್ತೇವೆ. ಆದ್ರೆ ಅಲ್ಲಿ ಹದಿನೆಂಟು ಸಾವಿರ ಅಡಿಯ ಮೇಲೆ ಇದ್ದಂತ ಆ ಜೋ ಕಾರ್ಗಿಲ್ ಇದೆಯಲ್ಲ, ಅದರಲ್ಲಿ minus eighteen degree minus eighteen degree ಅಂದ್ರೆ ಎಂಥ ಅಲ್ಲಿ ತಂಡಿದೆ. ಈಗ ಬರ್ಫಿನ ಮೇಲೆ ನಾವು ಮಲ್ಕೋಬೇಕಾಗ್ತದ ಆ ಒಂದು ಸ್ಥಿತಿ. ಆ ಸ್ಥಿತಿಯಲ್ಲಿ ನಮ್ಮ ಸೈನಿಕರು ಆ ಕಾರ್ಗಿಲ್ ಯುದ್ಧವನ್ನು ಮಾಡಿದಾರ ಅಂತಂದ್ರೆ ಅವರ ಶೌರ್ಯಕ್ಕೆ ನಾವು ಮೆಚ್ಚಲೇಬೇಕು. ಅದರಂತೆ ಒಬ್ಬ ಮನೋಜ್ ಪಾಂಡೆ ಅಂತ ಇದ್ರು, ಅವರು ಪರಮವೀರ ಚಕ್ರವನ್ನು ನಾವು ಕೊಟ್ಟೆವು. ಅವರು ಆ ಯುದ್ಧದಲ್ಲಿ ಆ ರಕ್ತದ ಮಡುವಿನಲ್ಲಿ ಬಿದ್ದು ಹೊಳ್ಳಾಡ್ತಾ ಇದ್ದಾರೆ. ಆ ರಕ್ತದ ಮಡುವಿನಲ್ಲಿ ಬಿದ್ದು ಹೋರಾಡ್ತಾ ಇದ್ದಾರೆ. ಕೊನೆಯ ಕ್ಷಣ ಇದೆ ಅವರಿಗೆ. ಇನ್ನೇನಪ್ಪಾ ವೀರಗತಿ ಕಾಣಬೇಕಂದ್ರೆ ಕೊನೆಯ ಒಂದು ಕ್ಷಣ ಇದೆ. ಆ ಸಮಯದಲ್ಲೂ ಅವ್ರು ಏನ್ ಹೇಳ್ತಾರೆ, ಅವರ ಬಾಯಿಂದ ಬರೋದು ಏನಪ್ಪಾ ಅಂತಂದ್ರೆ, ನನ್ನ ಒಂದು ಹನಿ ಕೊನೆಯ ರಕ್ತದ ತಾಕತ್ ಇರುವವರೆಗೆ, ನನ್ನ ಒಂದು ಕೊನೆಯ ರಕ್ತದ ತಾಕತ್ ಇರುವವರೆಗೆ ಆ ಸಾವು ಏನ್ ಅವನ ಕಡೆ ಸಾವು ಬರ್ತಾ ಇದೆಯಲ್ಲ, ಆ ಸಾವು ನನ್ನ ಹತ್ತಿರ ಬಂದರೆ, ಆ ಸಾವು ನನ್ನ ಹತ್ತಿರ ಬಂದರೆ ದೇವರಾಣಿಗೂ ದೇವರಾಣಿಗೂ ಆ ಸಾವನ್ನು ಕೊಂದು ಹಾಕುತ್ತೇನೆ ಅಂತಂತಾರೆ. ನೋಡಿ, ಆಲ್ರೆಡಿ ಅವ್ರು ಏನಪ್ಪಾ ಅಂತಂದ್ರೆ ರಕ್ತ ಗರ್ಜನೆ ಅಂತ ಅನ್ಬೋದು. ಅದರಂತೆ ಇನ್ನೊಬ್ಬ.